ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Prashanthakannadiga ಮಾತಾಡ್ತಿರೋದು. ನಾನು ಇವತ್ತು ಬಂದಿದ್ದೀನಿ ಒಂದು ಹೊಸ ವ್ಲಾಗ್ನೊಂದಿಗೆ. ಏನು ಅಂತ ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಬರಪ್ಪ.
ಇದು 2 ಗಂಟೆಗೆಲ್ಲ ರೆಡಿ ಆಗ್ಬಿಡು ಬೇಗ.
ಎಲ್ಲಿಗೆ?
ಹೇಳ್ತೀನಿ, ರೆಡಿ ಆಗು. 2 ಗಂಟೆಗೆಲ್ಲ ರೆಡಿ ಆಗ್ಬಿಡು.
ನಡಿ, ಏನ್ ಮಾಡಿ ನಡಿ.
ಹೇಳೋದು ಕೇಳು, ರೆಡಿ ಆಗು.
ಹಾಂ, ಆಮೇಲೆ
ಹಂದಿ ಹಿಡಿಯಕ್ಕೆ ಬಂದವರಂತೆ.
ಬೇವರ್ಸಿದ ನಮ್ಮನೆ.
Emotional damage.
ಏ ಬೇಗ ಹೇಳು.
ಇವನ್ ಮುಖನೇ ಕೋತಿ ಐತೆ, ನನ್ಗೆ ಹೇಳ್ತಾನೆ.
ಈ ಕಂಟೆಂಟ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇವತ್ತು ನಾವು ನಮ್ಮ ಹಳ್ಳಿಗೆ ಬಂದಿದ್ದೀವಿ. ಕಾರಣ ಇಷ್ಟೇ, ಇವತ್ತು ದೇವ್ರ ಪೂಜೆ ಮಾಡಬೇಕಾಗಿತ್ತು. ಸೊ ಇವಾಗ ಅದಕ್ಕೆ ಚಪ್ರ ಹಾಕ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ನಮ್ಮ ಚಿಕ್ಕಪ್ಪರು ಬಂದವ್ರೆ, ಅವರಿಲ್ಲಿ ಎಲ್ಲೋ ಅವರೇ ಕಾಣಿಸ್ತಾ ಇಲ್ಲ, ಯಾವುದೋ ಪೊದೆಗೆ ಹೋಗ್ಬಿಟ್ಟವ್ರೆ ಅನಿಸುತ್ತೆ.
ಪೊದೆಗೆ ಹೋಗ್ಲಿಲ್ವಂತೆ, ಮಚ್ಚ ತರಕ್ಕೆ ಅಂತ ಹೋಗಿದ್ರಂತೆ. ಯಾಕೆ ಅಂತಂದರೆ ಚಪ್ರದ ಮೇಲೆ ಹಾಕೋಕ್ಕೆ ಹೊಂಗೆ ಸೊಪ್ಪು ಬೇಕಿತ್ತು. ಹೊಂಗೆ ಸೊಪ್ಪನ್ನ ಕೀಳೋದಕ್ಕೆ ಮಚ್ಚು ಬೇಕಿತ್ತು. ನಾವು ಮಚ್ಚು ತಗೊಂಡು ಹೊಂಗೆ ಮರದ ಹತ್ರ ಹೋಗಿ ಹೊಂಗೆ ಸೊಪ್ಪನ್ನ ಕಿತ್ತು ಕಿತ್ತು ಹಾಕಿದ್ರು. ನಾನು ಕಿತ್ತಿದ್ನೆಲ್ಲ ಗುಡ್ಡೆ ಮಾಡಿ ಎತ್ಕೊಂಡೆ. ಎತ್ಕೊಂಡು ಬರೋ ಗ್ಯಾಪಲ್ಲಿ ಏನೇನಾಯಿತು ನೀವೇ ನೋಡಿ.
ನೋಡಿ ಗೈಸ್, ಬೆಳಗ್ಗೆ ಬೆಳಗ್ಗೆನೆ ಚಪ್ರ ಹಾಕ್ತಾ ಇದ್ದೀವಿ ದೇವ್ರಿಗೆ.
ನಮ್ಮ ಚಿಕ್ಕಪ್ಪನೂ ಕೂಡ ಹೊಂಗೆ ಸೊಪ್ಪು ಎತ್ಕೊಂಡಿತ್ತು. ಅದು ಸೇಮ್ ಟು ಸೇಮ್ ನೋಡೋಕ್ಕೆ ಒಳ್ಳೆ ಪೊದೆ ಥರನೇ ಇತ್ತು. ಇನ್ ಕೇಸ್ ಏನಾದರೂ ಆ ಪೊದೆಗೆ ಬಾಯಿ ಕಣ್ಣು ಇದ್ದಿದ್ರೆ ಅದ್ರ ಮನದಾಳದ ಮಾತು ಹೆಂಗಿತ್ತು ಅಂತ ನಿಮ್ಮ ಕಿವಿಯಾರೆ ನೀವೇ ಕೇಳಿಸ್ಕೊಳ್ಳಿ.
ನಾನು ಈಗ ಬೇಕಂತಲೇ ನಗಿಸೋಕೆ ಬಂದೆ ಶಾಕುಂತಲೇ.
ನಮ್ಮ ಚಿಕ್ಕಪ್ಪ ತಂದಿದ್ದ ಪೊದೆನೂ ನಾನು ತಂದಿದ್ದ ಹೊಂಗೆ ಸೊಪ್ಪನ್ನು ಒಂದು ಕಡೆ ಹಾಕಿ ಒಣಗೋಗಿರೋ ತರಗೆಲನ ಕಿತ್ತು ಗುಡ್ಡೆ ಹಾಕೋ ಅಷ್ಟರಲ್ಲಿ ಗುಡ್ಡೆ ಮಾಂಸ ತಿನ್ನೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಅಂತೂ ಇಂತೂ ಚಪ್ರವಂತೂ ಹೆಂಗೋ ಸಾಸ್ ಮಾಡಿ ಹಾಕ್ಬಿಟ್ವಿ. ನೋಡಿ ಚಪ್ರ ಈ ಥರ ಬಂದಿದೆ. ಸೊ ಎಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ನಾವು ಹೊರಟಿದ್ದೆ ಮನೆ ಕಡೆ, ಯಾಕೆಂದರೆ ರೆಡಿಯಾಗಿ ಬರೋಣ ಅಂತ ಪೂಜೆಗೆ.
ನೋಡಿ ಗೈಸ್, ನೀರು ಎತ್ಕೊಂಡು ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಸಿಕ್ಕಾಪಟ್ಟೆ ದೂರ ಆಯಿತು. ಅನ್ಕೊಂಡ್ರಾ ಖಾಲಿ, ಅನ್ಕೊಂಡ್ರಾ ಖಾಲಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಓಕೆನಾ?
ತಮಗೆಲ್ಲಾದ್ರೂ ಬೆಂಕಿ ಹತ್ತಿದ್ಯಾ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೇನೆ.
ತಂದೆಗೆ ತಕ್ಕ ಮಗ ಕಣೋ ನೀನು.
ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಆ ಗೊತ್ತಿರ್ಲೆ ಗೊತ್ತಿರಲಿಲ್ಲ.
ಅರ್ಥ ಆಯ್ತಾ?
ನಮ್ಮವ್ವ ಚೂರಿ ಹಿಡ್ಕೊಂಡು ಚೂರಿ ಚಿಕ್ಕಣ್ಣನ ತಂಗಿ ಚೂರಿ ಚಿಕ್ಕವ್ವ ಆಗಿದ್ಲು. ಅದೇ ಗ್ಯಾಪಲ್ಲಿ ನಮ್ಮ ದೊಡ್ಡಪ್ಪನೂ ಬಂತು. ನಮ್ಮ ದೊಡ್ಡಪ್ಪನ ಒಂಚೂರು ರ್ಯಾಗ್ ಮಾಡಿದೆ. ಅದೇನು ಮಾಡಿದೆ ನೀವೇ ನೋಡಿ.
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ.
ಏನ್ ದೊಡ್ಡಪ್ಪ ಸಮಾಚಾರ ಮಾತಾಡು. ಏನ್ ಸಮಾಚಾರ? ಹ್ಯಾಂಡ್ಸಮ್ ಆಗ್ಬಿಟ್ಟಿದ್ದಲ್ಲ ದೊಡ್ಡಪ್ಪ.
ತಿಂಗಳಿಗೆ ಮಾಡಿಸಿರ್ಲಿಲ್ಲ, ಮೊದಲೇ ಹಬ್ಬದ ದಿವಸ ಮಾಡ್ಕೊಂಡೆ ನಾನು.
ಜಸ್ಟ್ 18 ಥರ ಇದೆಯಾ ಈಗ? 18 ವರ್ಷ ಆಗೈತೆ ಅನ್ನೋ ಥರ. ಹಾಂ, ಹೇಳ್ರಿ.
ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
65 ವರ್ಷ ತಾತನೇ ಹಂಗಿದೆ, 18 ವರ್ಷ ಹುಡುಗ ಇದ್ದಂಗೆ.
ಹ್ಞೂ, ನೋಡಿ ಕಟ್ಟಿಂಗ್ ಮಾಡ್ಸಿರಿ ನೋಡು, ಶೇವಿಂಗ್ ಎಲ್ಲ ಮಾಡಿಸ್ಬಿಟ್ರೆ 16 ವರ್ಷ ಇನ್ನೊಂದು ಮದುವೆ ಮಾಡ್ಬೋದು ಈಗ. ದೊಡ್ಡಮ್ಮಂಗೆ ಹೇಳ್ತೀನಿ ಇರಂಗಾರೆ.
ಈಗ 18 ವರ್ಷ ಹುಡುಗ ಅಪ್ಪ ಗೊತ್ತ.
70 ದೊಡ್ಡಪ್ಪ ನಿನಗೆ?
ಇಲ್ಲ, 61, 62, 60.5.
60.5.
ಪೂಜೆಗೆಲ್ಲ ಸಿದ್ಧ ಆಗಿತ್ತು. ಪೂಜೆ ಏನೋ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ನೋಣ ಅಂತ ನಾವು ಮನೆ ಹತ್ರ ಬಂದ್ವಿ.
ಬಿಡೋದು ಹೆಂಗೆ ಹೇಳ್ತೀಯ ಅಂದ್ರಮ್ಮ, ರುಬ್ಬಿಸ್ಕೊಂಡ್ ಬಂದ್ಬಿಡ್ತಾರೆ ಹೋಗಿ.
ಮತ್ತೆ ಹೆಂಗ ಚಿಕನ್ ಏನ್ ಮಾಡೋಣಪ್ಪ? ಮತ್ತೆ ಕನ್ನಡ ಬರೀ ಆದ್ರೂ ಮಾಡ್ಕೊಂಡ್ ತಿನ್ಬೇಕಲ್ಲ.
ಹಂಗೆ ಹಸಿದೆ ತಿನ್ಬಿಡೋನ್ ಬಿಡು, ಹಂಗೆ ಹಸಿದೆ ತಿನ್ಬಿಡೋನ್ ಬಿಡು.
ಕೊಳ್ಳಸಿದ್ರ ಯಾಕೋ?
ಹಾ, ಹೇಳ್ರಿ.
ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಮೊಬೈಲು ಅಲ್ಲೊಂದು ನಾನೇ ಸತ್ತೋಗಿತ್ತು. ಈ ಮೀಡಿಯಾದವರೆಲ್ಲ ಹೋಗ್ಬಿಟ್ಟು ನೋಡ್ತಿದ್ರಂತೆ ಆನೆ ಸತ್ತೋಗೈತೆ ಅಂತ. ಅಲ್ಲಿ ಹೋಗಿ ನೋಡಿದ್ರೆ ಹಂದಿ.
ಉಗ್ಲಿ ಉಗಿಸ್, ನಮ್ಮ ಮನೆಗೆ ಯಾರು ಇಲ್ಲ, ನೀನ.
ಅವಲ್ಲ ಏನೋ ಹೇಳ್ತಿದ್ದಲ್ಲ, ಹೇಳೋಣ. ಓ, ಹೇಳೋಣ ಹೇಳೋಣ.
ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಏನಪ್ಪ ಸಮ್ಮು, ನೀ ಯಾರಿಕ ಇಲ್ಲ? ನೀನು ಹೋಗಿಲ್ವಾ? ಯಾಕೆ? ಹ್ಞೂ.
ಅಯ್ಯೋ, ಮಾಡಿ ಬಂದ್ ಮಾಡಿ ನಾಶ ಮಾಡಿ.
ಎಲ್ಲ
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಪೇಟೆ ಇಲ್ಲ,
ಅನ್ರೆಸ್ಪೆಕ್ಟು.
ಟೈಮ್ ಪಾಸ್ ಮಾಡೋಣ ಅಂತ ಕಾರ್ಡ್ಸ್ ಆಡ್ತಿದ್ವಿ. ಬೇಜಾರಾಯ್ತು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡೋಣ ಅಂತ ಹೋದೆ. ನಮ್ಮಮ್ಮ ವೀಡಿಯೋ ಮಾಡೋದು ನೋಡ್ಬಿಟ್ಟು ಏನೋ ಅಂತೂ ಏನಂತೂ ನೀವೇ ಕೇಳಿಸ್ಕೊಳ್ಳಿ.
ಎಲ್ಲ ಎಲ್ಲ ಅಲರ್ಟ್ ಆಗ್ರಿ, ಎಲ್ಲ ಅಲರ್ಟ್ ಆಗ್ರಿ.
ಆನೆ ಆನೆ.
ಗಂಟ್ಲೆ ಗಂಟೆ ತಿಂದು ವಿಶ್ರಾಂತಿ ತಗೊಂತಿದ್ದೋ, ಮನೆ ನೆನಪಾಯ್ತು, ಮನೆಗೆ ಬಂದು. ಗೈಸ್ ನೋಡಿ, ನಮ್ಮ ಅಮ್ಮಂಗೆ ಈಗ ಒಂದು ಶಾಕ್ ಕೊಡ್ತೀನಿ. ಏನಂತ ನೀವೇ ನೋಡಿ. ಅಮ್ಮ, ಅಮ್ಮ, ಅಮ್ಮ.
ಏ ಫ್ರೆಶು ಅದೇ. ಏನ್ ಫ್ರೆಶು ನೀನು? ಜೀವ ಹೋಯ್ತು ನನಗೆ.